ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಚಾಮರಾಜಪೇಟೆಯಲ್ಲಿ, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇವತ್ತು ಆದಂಥ ಘಟನೆ ಇದೆಯಲ್ಲ, ವಿಕೃತಿ ಮನಸ್ಥಿತಿಯುಳ್ಳಂಥವರು ಹಸುವಿನ ಕೆಚ್ಚಲನ್ನ ಕುಯ್ದಂಥ ಘಟನೆಗೆ ಸಂಬಂಧಪಟ್ಟಂತೆ ಇದೆಂಥ ವಿಕೃತಿ ನಡೆದಿದೆ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮೂರು ಹಸುಗಳ ಕೆಚ್ಚಲು ಕೊಯ್ದಂಥ ಕ್ರೂರಿಗಳು ಹಸುವಿನ ಕೆಚ್ಚಲು ಕೊಯ್ದ ಕೇಸ್ನಲ್ಲಿ ಈಗ ಮೇಜರ್ ಟ್ವಿಸ್ಟ್ ಪಡೆದುಕೊಂಡಿದೆ. ವಕ್ಫ್ ವಿರುದ್ಧ ಹೋರಾಟದ ದ್ವೇಷಕ್ಕೆ ನಡೀತಾ ಈ ಕೃತ್ಯ. ವಕ್ಫ್ ಬೋರ್ಡ್ ರೈತರ ಅದೆಷ್ಟೋ ಜಮೀನುಗಳನ್ನ ತನ್ನದು ಅಂತೇಳಿ ನೋಟಿಸನ್ನ ಕೊಟ್ಟಿತ್ತಲ್ಲ, ಆ ವಿಚಾರವಾಗಿ ಹೋರಾಟವನ್ನ ಮಾಡಿದ್ದಕ್ಕೆ ಈ ಕೃತ್ಯ ನಡೀತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಮೂಕ ಪ್ರಾಣಿ, ನಾವು ಗೋಮಾತೆ ಅಂತೇಳಿ ಪೂಜಿಸುವಂತಹ ಗೋಮಾತೆ, ಹ್ಮ್ ಅಂತ ಒಂದು ಹಸುವಿನ ಕೆಚ್ಚಲನ್ನ ಕುಯ್ಯುವಂತ ವಿಕೃತಿ ಮನಸ್ಥಿತಿಯುಳ್ಳಂಥವ್ರು ಯಾರು ಅನ್ನೋದು ಗೊತ್ತಾಗುತ್ತೆ ಆದಷ್ಟು ಬೇಗ, ಆದಷ್ಟು ಬೇಗ ಗೊತ್ತಾಗುತ್ತೆ. ಎಫ್ ಐ ಆರ್ ಅಂತೂ ಆಗಿದೆ. ನೋಡೋಣ ಪೊಲೀಸರು ಈ ವಿಚಾರದಲ್ಲಿ ಎಷ್ಟು ಸಮರ್ಥರಿದ್ದಾರೆ ಅಂತೇಳಿ. ಇವತ್ತು ಎಷ್ಟೋ ಜನ ಹಸುಗಳನ್ನ ಸಾಗಾಟ ಮಾಡುವಂತ ಸಂದರ್ಭದಲ್ಲಿ ಅಡ್ಡಿಪಡಿಸೋದಕ್ಕೆ ಹೋಗ್ತಾರಲ್ಲ, ಅಂಥವರನ್ನೇ ಎಳ್ಕೊಂಬರ್ತಾರಲ್ಲ ಪೊಲೀಸರು. ಆ ಪೊಲೀಸರಿಗೆ ಇದೊಂದು ಸವಾಲ್ ಆ ಇಲಾಖೆಗೆ. ಯಾರು ಆ ವಿಕೃತಿ ಮನಸ್ಥಿತಿ ಉಳ್ಳಂಥವ್ರು, ಯಾರೇ ಆಗಿರ್ಲಿ ಯಾರೇ ಆಗಿರ್ಲಿ, ನೋಡೋಣ ಎಷ್ಟು ದಿನ ಬೇಕಾಗುತ್ತೆ ಅವ್ರಿಗೆ ಅರೆಸ್ಟ್ ಮಾಡೋದಕ್ಕೆ. ಇನ್ನು ಇದೇ ವಿಚಾರವಾಗಿ ಬಿಜೆಪಿ ನಾಯಕರು ಮಾತಾಡಿದ್ದಾರೆ, ಹಿಂದೂ ಕಾರ್ಯಕರ್ತರು ಕೂಡ ಮಾತಾಡಿದ್ದಾರೆ. R Ashok, P C Mohan ಸಂಸದರು, ಪುನೀತ್ ಕೆರೆಹಳ್ಳಿ ಏನ್ ಮಾತಾಡಿದ್ದಾರೆ ಕೇಳಿ.
ನೋಡಿ, ಅಷ್ಟೇ ಅಲ್ಲ, ಇದು ಟಾರ್ಗೆಟ್ಲಿ ಹೇಗೆ ಅಂತ ಅಂದ್ರೆ, ನೀವು ಇದನ್ನ ಡಿಕೋಡ್ ಮಾಡ್ತಾ ಬರೋದಾದ್ರೆ ಯಾರ ಯಾರ ಗೋವಿನ ಕೆಚ್ಚಲುಗಳನ್ನ ಕಡ್ದಿದ್ದಾರೆ, ಯಾವ ಗೋವುಗಳವು ಅವು, ಇಲ್ಲಿ ಯಾವುದನ್ನ ನೀವು ವಕ್ಫ್ ಬೋರ್ಡ್ಗೆ ವಹಿಸ್ಲಿಕ್ಕೆ ಹೋಗಿದ್ರು, ಯಾವ ಪಶು ಆಸ್ಪತ್ರೆಯನ್ನ ಚಾಮರಾಜಪೇಟೆಯಲ್ಲಿ ವಕ್ಫ್ ಬೋರ್ಡ್ಗೆ ವಹಿಸ್ಲಿಕ್ಕೆ ಹೋಗಿದ್ರು, ಆದೇಶವನ್ನು ಹೊರಡಿಸಿದ್ರು, ಅದ್ರ ವಿರುದ್ಧ ಸ್ವತಃ ಯಾವ ಗೋವುಗಳು ಇವತ್ತು ತಮ್ಮ ಕಟ್ ಮಾಡಿದಾರಲ್ಲ ಆ ಗೋವುಗಳು ಹೋರಾಟಕ್ಕೆ ಹೋಗಿದ್ವು. ನೋಡಿ, ಅಷ್ಟೇ ಅಲ್ಲ, ಇದು ಟಾ
ಬೆದರಿಸುವಂಥ ಯಾರ್ಯಾರು ಈ ಪಶುವೈದ್ಯ ಶಾಲೆ ಉಳಿಬೇಕು ಅಂತ ಹೋರಾಟ ಮಾಡಿದ್ರು, ಆ ಹೋರಾಟಗಾರರಿಗೆ ಬೆದರಿಕೆ ಕೊಟ್ಟಿರುವಂಥದ್ದು. ಇದು ವಕ್ಫ್ ಬೋರ್ಡ್ ಅಂತ ಅವರು ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಇದು ವಕ್ಫ್ ಬೋರ್ಡ್ ಆಗಬೇಕು ಅಂತೇಳಿ. ನಾವೆಲ್ಲ ಇದನ್ನು ಹೋರಾಟ ಮಾಡಿ, ಇದು ಬ್ರಿಟಿಷರ ಕಾಲದಿಂದ ಪಶುವೈದ್ಯ ಶಾಲೆನೇ ಇದೆ, ಉಳಿಬೇಕು ಅಂತ ನಾವು ಕೋರ್ಟ್ಗೆ ಹೋಗಿ, ಸರ್ಕಾರ ನಮ್ಮ ಪರವಾಗಿಲ್ಲ, ಸರ್ಕಾರ ಅವ್ರ ಪರವಾಗಿ ಆದೇಶ ಮಾಡಿಬಿಡ್ತು, ಕಾಂಗ್ರೆಸ್ ಸರ್ಕಾರ.
ನಾವು ಇದನ್ನು ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಡಿದ್ದೀರಿ. ಇದು ಆಸ್ಪತ್ರೆಯಾಗಿ ಉಳಿಬೇಕು, ಯಾಕಂದರೆ ಬ್ರಿಟಿಷರು ಕಟ್ಟಿದ ಕಾಲದಲ್ಲಿ. ಅದರಿಂದ ಅದು ಕೋಪಕ್ಕೋಸ್ಕರ ಇವತ್ತು ಈ ಹಸುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿತ್ತು. ಅದಕ್ಕೋಸ್ಕರ ಆ ಸೇಡನ್ನು ತೀರ್ಸ್ಕೊಳೋಕ್ಕೋಸ್ಕರ ಹಸುಗಳಿಗೆ ಮೊಲೆಯನ್ನು ಕಟ್ ಮಾಡಾಕಿದ್ದಾರೆ, ಕೆಚ್ಚಲನ್ನು ಕಟ್ ಮಾಡಾಕಿದ್ದಾರೆ, ಕಾಲು ಕಟ್ ಮಾಡಾಕಿದ್ದಾರೆ.
ಇದು ಕಳೆದ ರಾತ್ರಿ ಇದು ಆಗಿರುವಂಥದ್ದು. ಬೆಳಿಗ್ಗೆ ಐದು ಗಂಟೆಗೆ ಈ ಘಟನೆ ಇಲ್ಲಿನ ಸ್ಥಳೀಯ ಜನರಿಗೆ ಗಮನಕ್ಕೆ ಬಂದಿದೆ. ಅವರು ಏಳು ಗಂಟೆ ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಇನ್ಸ್ಪೆಕ್ಟ್ರಿಗೆ ಮತ್ತು ಎ ಸಿ ಪಿ ಅವ್ರಿಗೆ ಮಾತಾಡಿ, ನಾವು ನೈಟ್ಸ್ ರೌಂಡ್ಸ್ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಇವಾಗಿನವರೆಗೂ ಬಂದೆ. ಅವ್ರು ನೈಟ್ ರೌಂಡ್ ಇರೋವಾಗೇ ಈ ಪರಿಸ್ಥಿತಿ ಇದ್ದಾಗ ನೈಟ್ ರೌಂಡ್ಸ್ ಇಲ್ದಿದ್ರೆ ಇನ್ನು ಹೆಂಗೆ ಹೆಂಗೆ ಆಗುತ್ತೆ ಅನ್ನೋದು ಕೂಡ ಅವ್ರನ್ನ ಬಂದಾಗ ನಾನು ಪ್ರಶ್ನೆ ಮಾಡಲಿಕ್ಕೆ ಕೂಡ ಆಯ್ತೀನಿ. ಇದೊಂದು ಏನು ಮೂಕ ಪ್ರಾಣಿ. ಇವತ್ತು ಸಂಕ್ರಾಂತಿ ಹಬ್ಬ ಇನ್ನು ಎರಡು ದಿವಸ ಇದೆ. ಸಂಕ್ರಾಂತಿ ಕಳೆದ ಮಾರನೇ ದಿನದಲ್ಲಿ ನಾವು ಗೋ ಪೂಜೆ ಮಾಡ್ತೀವಿ, ಅದು ನಮ್ಮ ವಾಡಿಕೆ. ಇಡೀ ದೇಶದಲ್ಲಿ ನಾವೆಲ್ಲರಿಗೂ ಗೋ ಪೂಜೆ ಮಾಡ್ತೀವಿ. ಅಂತಹ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಅಮ ಒಂದು ಕೃತ್ಯವನ್ನು ಮಾಡಿರೋದು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಇದು ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದ್ರಲ್ಲಿ ಎರಡು ಮಾತೇ ಇಲ್ಲ. ಕ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಇಂತಹ ಪುಂಡರು, ಇಂತಹ ರೌಡಿಗಳು ಎಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲೇ ಹುಟ್ಕೊಳ್ತಾ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಚಾಮರಾಜಪೇಟೆಯಲ್ಲಿ, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇವತ್ತು ಆದಂಥ ಘಟನೆ ಇದೆಯಲ್ಲ, ವಿಕೃತಿ ಮನಸ್ಥಿತಿಯುಳ್ಳಂಥವರು ಹಸುವಿನ ಕೆಚ್ಚಲನ್ನ ಕುಯ್ದಂಥ ಘಟನೆಗೆ ಸಂಬಂಧಪಟ್ಟಂತೆ ಇದೆಂಥ ವಿಕೃತಿ ನಡೆದಿದೆ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮೂರು ಹಸುಗಳ ಕೆಚ್ಚಲು ಕೊಯ್ದಂಥ ಕ್ರೂರಿಗಳು ಹಸುವಿನ ಕೆಚ್ಚಲು ಕೊಯ್ದ ಕೇಸ್ನಲ್ಲಿ ಈಗ ಮೇಜರ್ ಟ್ವಿಸ್ಟ್ ಪಡೆದುಕೊಂಡಿದೆ. ವಕ್ಫ್ ವಿರುದ್ಧ ಹೋರಾಟದ ದ್ವೇಷಕ್ಕೆ ನಡೀತಾ ಈ ಕೃತ್ಯ. ವಕ್ಫ್ ಬೋರ್ಡ್ ರೈತರ ಅದೆಷ್ಟೋ ಜಮೀನುಗಳನ್ನ ತನ್ನದು ಅಂತೇಳಿ ನೋಟಿಸನ್ನ ಕೊಟ್ಟಿತ್ತಲ್ಲ, ಆ ವಿಚಾರವಾಗಿ ಹೋರಾಟವನ್ನ ಮಾಡಿದ್ದಕ್ಕೆ ಈ ಕೃತ್ಯ ನಡೀತಾ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಮೂಕ ಪ್ರಾಣಿ, ನಾವು ಗೋಮಾತೆ ಅಂತೇಳಿ ಪೂಜಿಸುವಂತಹ ಗೋಮಾತೆ, ಹ್ಮ್ ಅಂತ ಒಂದು ಹಸುವಿನ ಕೆಚ್ಚಲನ್ನ ಕುಯ್ಯುವಂತ ವಿಕೃತಿ ಮನಸ್ಥಿತಿಯುಳ್ಳಂಥವ್ರು ಯಾರು ಅನ್ನೋದು ಗೊತ್ತಾಗುತ್ತೆ ಆದಷ್ಟು ಬೇಗ, ಆದಷ್ಟು ಬೇಗ ಗೊತ್ತಾಗುತ್ತೆ. ಎಫ್ ಐ ಆರ್ ಅಂತೂ ಆಗಿದೆ. ನೋಡೋಣ ಪೊಲೀಸರು ಈ ವಿಚಾರದಲ್ಲಿ ಎಷ್ಟು ಸಮರ್ಥರಿದ್ದಾರೆ ಅಂತೇಳಿ. ಇವತ್ತು ಎಷ್ಟೋ ಜನ ಹಸುಗಳನ್ನ ಸಾಗಾಟ ಮಾಡುವಂತ ಸಂದರ್ಭದಲ್ಲಿ ಅಡ್ಡಿಪಡಿಸೋದಕ್ಕೆ ಹೋಗ್ತಾರಲ್ಲ, ಅಂಥವರನ್ನೇ ಎಳ್ಕೊಂಬರ್ತಾರಲ್ಲ ಪೊಲೀಸರು, ಆ ಪೊಲೀಸರಿಗೆ ಇದೊಂದು ಸವಾಲ್ ಆ ಇಲಾಖೆಗೆ. ಯಾರು ಆ ವಿಕೃತಿ ಮನಸ್ಥಿತಿ ಉಳ್ಳಂಥವ್ರು, ಯಾರೇ ಆಗಿರ್ಲಿ ಯಾರೇ ಆಗಿರ್ಲಿ, ನೋಡೋಣ ಎಷ್ಟು ದಿನ ಬೇಕಾಗುತ್ತೆ ಅವ್ರಿಗೆ ಅರೆಸ್ಟ್ ಮಾಡೋದಕ್ಕೆ. ಇನ್ನು ಇದೇ ವಿಚಾರವಾಗಿ ಬಿಜೆಪಿ ನಾಯಕರು ಮಾತಾಡಿದ್ದಾರೆ, ಹಿಂದೂ ಕಾರ್ಯಕರ್ತರು ಕೂಡ ಮಾತಾಡಿದ್ದಾರೆ. R Ashok, P C Mohan ಸಂಸದರು, ಪುನೀತ್ ಕೆರೆಹಳ್ಳಿ ಏನ್ ಮಾತಾಡಿದ್ದಾರೆ ಕೇಳಿ.
ನೋಡಿ, ಅಷ್ಟೇ ಅಲ್ಲ, ಇದು ಟಾರ್ಗೆಟ್ಲಿ ಹೇಗೆ ಅಂತ ಅಂದ್ರೆ ನೀವು ಇದನ್ನ ಡಿಕೋಡ್ ಮಾಡ್ತಾ ಬರೋದಾದ್ರೆ ಯಾರ ಯಾರ ಗೋವಿನ ಕೆಚ್ಚಲುಗಳನ್ನ ಕಡ್ದಿದ್ದಾರೆ, ಯಾವ ಗೋವುಗಳವು ಅವು, ಇಲ್ಲಿ ಯಾವುದನ್ನ ನೀವು ವಕ್ಫ್ ಬೋರ್ಡ್ಗೆ ವಹಿಸ್ಲಿಕ್ಕೆ ಹೋಗಿದ್ರು, ಯಾವ ಪಶು ಆಸ್ಪತ್ರೆಯನ್ನ ಚಾಮರಾಜಪೇಟೆಯಲ್ಲಿ ವಕ್ಫ್ ಬೋರ್ಡ್ಗೆ ವಹಿಸ್ಲಿಕ್ಕೆ ಹೋಗಿದ್ರು, ಆದೇಶವನ್ನು ಹೊರಡಿಸಿದ್ರು, ಅದ್ರ ವಿರುದ್ಧ ಸ್ವತಃ ಯಾವ ಗೋವುಗಳು ಇವತ್ತು ತಮ್ಮ ಕಟ್ ಮಾಡಿದಾರಲ್ಲ ಆ ಗೋವುಗಳು ಹೋರಾಟಕ್ಕೆ ಹೋಗಿದ್ವು. ನೋಡಿ, ಅಷ್ಟೇ ಅಲ್ಲ, ಇದು
ಬೆದರಿಸುವಂಥ ಯಾರ್ಯಾರು ಈ ಪಶುವೈದ್ಯ ಶಾಲೆ ಉಳಿಬೇಕು ಅಂತ ಹೋರಾಟ ಮಾಡಿದ್ರು, ಆ ಹೋರಾಟಗಾರರಿಗೆ ಬೆದರಿಕೆ ಕೊಟ್ಟಿರುವಂಥದ್ದು. ಇದು ವಕ್ಫ್ ಬೋರ್ಡ್ ಅಂತ ಅವರು ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಇದು ವಕ್ಫ್ ಬೋರ್ಡ್ ಆಗಬೇಕು ಅಂತೇಳಿ. ನಾವೆಲ್ಲ ಇದನ್ನು ಹೋರಾಟ ಮಾಡಿ, ಇದು ಬ್ರಿಟಿಷರ ಕಾಲದಿಂದ ಪಶುವೈದ್ಯ ಶಾಲೆನೇ ಇದೆ, ಉಳಿಬೇಕು ಅಂತ ನಾವು ಕೋರ್ಟ್ಗೆ ಹೋಗಿ, ಸರ್ಕಾರ ನಮ್ಮ ಪರವಾಗಿಲ್ಲ, ಸರ್ಕಾರ ಅವ್ರ ಪರವಾಗಿ ಆದೇಶ ಮಾಡಿಬಿಡ್ತು, ಕಾಂಗ್ರೆಸ್ ಸರ್ಕಾರ. ನಾವು ಇದನ್ನು ಕೋರ್ಟಲ್ಲಿ ಹೋಗಿ ಸ್ಟೇ ತೊಗೊಂಡಿದ್ದೀರಿ, ಇದು ಆಸ್ಪತ್ರೆಯಾಗಿ ಉಳಿಬೇಕು, ಯಾಕಂದರೆ ಬ್ರಿಟಿಷರು ಕಟ್ಟಿದ ಕಾಲದಲ್ಲಿ. ಅದರಿಂದ ಅದು ಕೋಪಕ್ಕೋಸ್ಕರ ಇವತ್ತು ಈ ಹಸುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿತ್ತು. ಅದಕ್ಕೋಸ್ಕರ ಆ ಸೇಡನ್ನು ತೀರ್ಸ್ಕೊಳೋಕ್ಕೋಸ್ಕರ ಹಸುಗಳಿಗೆ ಮೊಲೆಯನ್ನು ಕಟ್ ಮಾಡಾಕಿದ್ದಾರೆ, ಕೆಚ್ಚಲನ್ನು ಕಟ್ ಮಾಡಾಕಿದ್ದಾರೆ, ಕಾಲು ಕಟ್ ಮಾಡಾಕಿದ್ದಾರೆ.
ಇದು ಕಳೆದ ರಾತ್ರಿ ಇದು ಆಗಿರುವಂಥದ್ದು. ಬೆಳಿಗ್ಗೆ ಐದು ಗಂಟೆಗೆ ಈ ಘಟನೆ ಇಲ್ಲಿನ ಸ್ಥಳೀಯ ಜನರಿಗೆ ಗಮನಕ್ಕೆ ಬಂದಿದೆ. ಅವರು ಏಳು ಗಂಟೆ ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಇನ್ಸ್ಪೆಕ್ಟ್ರಿಗೆ ಮತ್ತು ಎ ಸಿ ಪಿ ಅವ್ರಿಗೆ ಮಾತಾಡಿ, ನಾವು ನೈಟ್ಸ್ ರೌಂಡ್ಸ್ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಇವಾಗಿನವರೆಗೂ ಬಂದೆ. ಅವ್ರು ನೈಟ್ ರೌಂಡ್ ಇರೋವಾಗೇ ಈ ಪರಿಸ್ಥಿತಿ ಇದ್ದಾಗ ನೈಟ್ ರೌಂಡ್ಸ್ ಇಲ್ದಿದ್ರೆ ಇನ್ನು ಹೆಂಗೆ ಹೆಂಗೆ ಆಗುತ್ತೆ ಅನ್ನೋದು ಕೂಡ ಅವ್ರನ್ನ ಬಂದಾಗ ನಾನು ಪ್ರಶ್ನೆ ಮಾಡಲಿಕ್ಕೆ ಕೂಡ ಆಯ್ತೀನಿ. ಇದೊಂದು ಏನು ಮೂಕ ಪ್ರಾಣಿ. ಇವತ್ತು ಸಂಕ್ರಾಂತಿ ಹಬ್ಬ ಇನ್ನು ಎರಡು ದಿವಸ ಇದೆ. ಸಂಕ್ರಾಂತಿ ಕಳೆದ ಮಾರನೇ ದಿನದಲ್ಲಿ ನಾವು ಗೋಪೂಜೆ ಮಾಡ್ತೀವಿ, ಅದು ನಮ್ಮ ವಾಡಿಕೆ. ಇಡೀ ದೇಶದಲ್ಲಿ ನಾವೆಲ್ಲರಿಗೂ ಗೋಪೂಜೆ ಮಾಡ್ತೀವಿ. ಅಂತಹ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಅಮ ಒಂದು ಕೃತ್ಯವನ್ನು ಮಾಡಿರೋದು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಇದು ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದ್ರಲ್ಲಿ ಎರಡು ಮಾತೇ ಇಲ್ಲ. ಕ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಇಂತಹ ಪುಂಡರು, ಇಂತಹ ರೌಡಿಗಳು ಎಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲೇ ಹುಟ್ಕೊಳ್ತಾ.